80ರ ದಶಕದಲ್ಲಿ ರೈತರಿಗೆ ಸ್ವಾಭಿಮಾನದ ಪಾಠವನ್ನು ಹೇಳಿಕೊಟ್ಟಂತಹ, ರೈತರ ಮೇಷ್ಟ್ರು ಎಂದೇ ಹೇಳಿ ಪ್ರಸಿದ್ಧಿಯಾಗಿದ್ದಂತಹ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ನಮ್ಮ ರೈತ ಕುಲವನ್ನು ಅಗಲಿ ಇಂದಿಗೆ 22 ವರ್ಷ ಕಳೆದಿದೆ. ಫೆಬ್ರವರಿ 3 ಅದು ನಮ್ಮ ದೇಶದ ರೈತರ ಪಾಲಿಗೆ ಕರಾಳವಾದ ದಿನ. ಯಾಕಂದ್ರೆ ಸರ್ಕಾರಗಳ ವಿರುದ್ಧ ಸೆಟೆದು ನಿಂತು ರೈತರಿಗೆ ಒಂದು ಸ್ವಾಭಿಮಾನದ ಹಸಿರು ಒಂದು ದೀಕ್ಷೆಯನ್ನು ಕೊಟ್ಟಂತಹ ಹಸಿರು ಸೇನಾನಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ನಿಮ್ಮೊಂದಿಗೆ ನಮ್ಮ ರೈತರನ್ನು ಅಗಲಿ 22 ವರ್ಷ ಕಳೆದಿದೆ. ಅವರ ಇಲ್ಲದಂತಹ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ನಾಯಕರು ಇಲ್ಲದಂತಾಗಿದೆ. ವಿಶ್ವ ಜ್ಞಾನಿಯಾಗಿ, ಯಾಕಂದ್ರೆ ಇಡೀ ವಿಶ್ವಕ್ಕೆ ಆ ರೈತರ ಒಂದು ತಾಕತ್ತು ಏನಂತ ತೋರಿಸಿಕೊಟ್ಟಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ವಿಶ್ವ ಜ್ಞಾನಿಯಾಗಿದ್ದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೈತರಿಗೆ ಅರಿವು ಮತ್ತು ಜ್ಞಾನವನ್ನು ನೀಡಿದಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಒಂದು 22ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಇವತ್ತು ನಮ್ಮ ರೈತ ಕೂಲಿ ಕಾರ್ಮಿಕರ ಜೊತೆ ನಾವು ಏನು ಇವತ್ತು ದುಃಖದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ಹದಗೆಟ್ಟಿರುವ ಈ ಒಂದು ಕೃಷಿ ಕ್ಷೇತ್ರವನ್ನು ಸರಿಪಡಿಸಲು, ಸೆಟೆದು ನಿಲ್ಲಲು ಸರ್ಕಾರದ ವಿರುದ್ಧ ತೊಡೆ ತಟ್ಟುವಂತಹ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಒಂದು ಆತ್ಮಾಭಿಮಾನ ಮತ್ತು ಅವರ ಹೋರಾಟದ ಅವರ ಇದು ನಮಗೆ ಇವತ್ತು ಬೇಕಾಗಿತ್ತು. ಯಾಕಂದ್ರೆ ಈ ಪ್ರೊಫೆಸರ್ ನಂಜುಂಡಸ್ವಾಮಿ ಇಲ್ಲದಂತಹ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿದಂತಹ ಯಾವುದೇ ನಾಯಕರು ಇವತ್ತು ಇಲ್ಲದೇ ಇರೋದು ದುರಾದೃಷ್ಟಕರ. ಯಾಕಂದ್ರೆ ಇವತ್ತು ಇಡೀ ತಮ್ಮ ಜೀವನವನ್ನು ರೈತರಿಗೆ ಮುಡುಪಾಗಿಟ್ಟುವಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಆತ್ಮಚರಿತ್ರೆಯನ್ನು ಮತ್ತು ರೈತಪರ ಹೋರಾಟಗಳನ್ನು ನಮ್ಮ ಹಿಂದಿನ ಸರ್ಕಾರಗಳು ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಅಳವಡಿಸುವ ಮುಖಾಂತರ ಈ ರೈತ ಕುಲವನ್ನು ರಕ್ಷಣೆ ಮಾಡಿದಂತ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ ಇವತ್ತು ಗೌರವವನ್ನು ಸೂಚನೆ ಮಾಡಬೇಕು. ಯಾಕಂದ್ರೆ ನಮ್ಮ ಇವತ್ತಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ರೈತ ಪರ ಹೋರಾಟಕ್ಕೆ ಬರದೇ ಇದ್ದಿದ್ದು ಇವತ್ತು ರಾಜಕೀಯಕ್ಕೆ ಬರ್ತಾ ಇರ್ಲಿಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾ ಇರ್ಲಿಲ್ಲ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರೇ ನನಗೆ ದಾರಿದೀಪ ಅಂತ ಹೇಳಿಕೊಟ್ಟಂತಹ ನಮ್ಮ ಮುಖ್ಯಮಂತ್ರಿಗಳಾದಂತಹ ಆ ಸಿದ್ದರಾಮಯ್ಯನವರು ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೀವನ ಚರಿತ್ರೆಯನ್ನು ಅಳವಡಿಸುವ ಮುಖಾಂತರ ಅವರಿಗೆ ಗೌರವವನ್ನು ಸೂಚನೆ ಮಾಡಬೇಕಂತೇಳಿ ಇವತ್ತು 22ನೇ ವರ್ಷದ ಪುಣ್ಯ ಸ್ಮರಣೆಯಂದು ಸರ್ಕಾರವನ್ನು ಒತ್ತಾಯ ಮಾಡುವ ಜೊತೆಗೆ ರೈತ ಕೂಲಿ ಕಾರ್ಮಿಕರಿಗೆ ಈ ಒಂದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಪುಣ್ಯ ಸ್ಮರಣೆಯಂದು ಒಂದು ಹೋರಾಟದ ಒಂದು ರೂಪರೇಷೆಗಳನ್ನು ಮಾಡಲು ನಾವು ಸಲಹೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಸರ್ಕಾರಗಳು ಕೈಗಾರಿಕೆ ಮತ್ತು ರಸ್ತೆ ಅಭಿವೃದ್ಧಿಯ ಹೆಸರಿನಲ್ಲಿ ಕೃಷಿ ಭೂಮಿಯನ್ನು ಭೂಸ್ವಾಧೀನ ಮಾಡಿಕೊಂಡು ರೈತರನ್ನು ಇವತ್ತು ಬೀದಿಗೆ ತಳ್ತಾ ಇದ್ದಾರೆ. ಬಹುರಾಷ್ಟ್ರೀಯ ಕಂಪನಿಗಳು ಹಿಡಿತದಲ್ಲಿ ಕೃಷಿ ಕ್ಷೇತ್ರ ಸಿಲುಕಿ ಇಡೀ ರೈತ ಕುಲವನ್ನು ಸರ್ವನಾಶನ ಮಾಡಲು ಮುಂದಾಗುತ್ತಿರುವ ಈ ಬಹುರಾಷ್ಟ್ರೀಯ ಕಂಪನಿಗಳ ವಿರುದ್ಧ ಹಳ್ಳಿ ಹಳ್ಳಿಯಲ್ಲೂ ಸಹ ರೈತ ಕೂಲಿ ಕಾರ್ಮಿಕರು ತಮ್ಮ ಕೃಷಿ ಭೂಮಿಯನ್ನು ಉಳಿಸಿಕೊಳ್ಳಲು ಮುಂದಾಗಬೇಕು ಅಂತೇಳಿ ಈ ಮೂಲಕ ಅವರ ಸಲಹೆಯನ್ನು ನೀಡುವ ಜೊತೆಗೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ತತ್ವ ಸಿದ್ಧಾಂತದಂತೆ, ಅವರ ಧೈರ್ಯದಂತೆ ನಾವು ಸಹ ರೈತಪರ ನಿಲ್ಲಬೇಕು ಅಂತೇಳಿ ಎಲ್ಲ ರೈತ ನಾಯಕರಿಗೆ ಮತ್ತೊಮ್ಮೆ ಸಲಹೆ ನೀಡುತ್ತಾ, ಸರ್ಕಾರವು ಸಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೀವನ ಚರಿತ್ರೆಯನ್ನು ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಅಳವಡಿಸುವ ಮುಖಾಂತರ ಅವರಿಗೆ ಗೌರವವನ್ನು ಸೂಚನೆ ಮಾಡಬೇಕಂತೇಳಿ 22ನೇ ವರ್ಷದ ಪುಣ್ಯ ಸ್ಮರಣೆ ಎಂದು ನಾವು ಸರ್ಕಾರಕ್ಕೆ ಮತ್ತು ಇವತ್ತು ಹರಿದು ಹಂಚು ಹೋಗಿರುವ ರೈತ ನಾಯಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಸಾಕು, ಸಾಕು.